ಈಗ ನಮ್ಮ ಬಿಲ್ಡಿಂಗ್ ಅಂಟಿಸಿದ ಮೇಲೆ ನೀವು ಕೇಳಿದ್ದೀರಾ? ಯಾರಿಗೂ ಕೇಳಿಲ್ಲ. ಕೇಳಿದಾರಾ ಸರ್ ನಿಮ್ಗೆ ಏನಾರು? ಕೇಳಿಲ್ಲ. ಹೇಗೆ ಅಂಟಿಸ್ತಾ ಇದ್ದೀರಾ?
ಹೆಂಗ್ ಅನ್ಸುತ್ತೆ?
ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಎಂತಕ್ಕೆ?
ಇದು ಎರಡನೇ ಸಲ ಮಾಡ್ತಿರೋದು ಸಮೀಕ್ಷೆ. ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಅಲ್ಲ. ಈಗ ಸೆಕೆಂಡ್ ಟೈಮ್.
ಈಗ ನೋಡಿ, ನೀವು ಅಷ್ಟು ಅಂಟಿಸ್ಬಿಟ್ಟು ಹೋಗಿದ್ದೀರಾ, ಒಬ್ರು ಕೇಳಿಲ್ಲ, ಸುಮ್ಮನೆ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದೀರಾ. ಹೇಗೆ?
ಹೇಳಿ, ನೀವು ಅಂಟಿಸಿ ಕೇಳಿದ್ರಿ ಅಂತ.
ನಮಸ್ಕಾರ ಸ್ನೇಹಿತರೆ, ನೋಡಬಹುದು ಒಳ ಮೀಸಲಾತಿ ಸಮೀಕ್ಷೆ ಮುಕ್ತಾಯಗೊಂಡಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಹಲವಾರು ಅಡೆತಡೆಗಳನ್ನು ನಾವು ಏನು ಮಾಡ್ತೀವಿ ಅಂದ್ರೆ ನ್ಯೂಸ್ದಲ್ಲಿ ನೋಡ್ತಿದ್ದೀವಿ. ಅದು ಏನೆಂದರೆ, ಈ ಒಳ ಮೀಸಲಾತಿ ಅಂತಕ್ಕಂಥ ಏನು ಸಮೀಕ್ಷೆ ಇತ್ತಲ್ಲ, ಸಮೀಕ್ಷೆಗಳು ಈ ಬೆಂಗಳೂರು ನಗರ ಪ್ರದೇಶಗಳಲ್ಲಿ BBMP ಸರಿಯಾದಂಥ ಸಮೀಕ್ಷೆಯನ್ನು ಮಾಡಿಲ್ಲ. ಪ್ರತಿ ಮನೆಗೆ ಹೋಗಿ ಭೇಟಿ ನೀಡಿ ಅವರು ಪರಿಶಿಷ್ಟ ಜಾತಿಗೆ ಸೇರಿದಾರೋ ಅಥವಾ ಇಲ್ಲವೋ ಅಂತಕ್ಕಂಥರ ಬಗ್ಗೆ ಪರಿಪೂರ್ಣವಾಗಿ ಸಮೀಕ್ಷೆಯನ್ನು ಮಾಡದೆ ಕೇವಲ ಮನೆ ಮನೆಗೆ ಸಮೀಕ್ಷೆಯನ್ನು ಮಾಡಿದ್ದೀವಿ ಅಂತಕ್ಕಂಥ ಒಂದು ನೋಟಿಸನ್ನು ಹಚ್ಚುವುದರ ಮೂಲಕ ಕೆಲವೊಂದಿಷ್ಟು ಎಡವಟ್ಟುಗಳನ್ನು ಮಾಡಿದೆ ಅಂಥೇಳಿ ವಿರೋಧ ಪಕ್ಷದವರಾಗಿರಬಹುದು ಅಥವಾ ಅನೇಕ ಪರಿಶಿಷ್ಟ ಜಾತಿಯ ಸಂಘಟನೆಗಳು ಏನು ಮಾಡಿದಾವಂದ್ರೆ ಈ ಸಮೀಕ್ಷೆಯನ್ನು ಮತ್ತೆ ಮಾಡಬೇಕು, ಅದರ ಜೊತೆಗೆ ಇನ್ನೊಮ್ಮೆ ವಿಸ್ತರಣೆ ಮಾಡುವುದರ ಮೂಲಕ ಪರಿಪೂರ್ಣವಾದಂಥ 100ಕ್ಕೆ 100ರಷ್ಟು ಸಮೀಕ್ಷೆ ಆಗಬೇಕಂತಕ್ಕಂಥದ್ರ ಬಗ್ಗೆ ಏನು ಮಾಡಿದ್ದಾರೆ ಅಂದ್ರೆ ಒತ್ತಾಯ ಮಾಡಿದ್ದಾರೆ ಅಂತಕ್ಕಂಥದ್ದು. ನೀವಿಲ್ಲಿ ನೋಡ್ಬೋದು, ನಗರದಲ್ಲಿ ಮುಕ್ತಾಯ ಕಾಣದ SC ಸಮೀಕ್ಷೆ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ನೋಡ್ಬೋದು. ನೋಡಿ, ನಗರದಲ್ಲಿ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಕಾರ್ಯವನ್ನು 100%ರಷ್ಟು ಗುರಿ ಸಾಧಿಸಲು BBMP ಮತ್ತೆ ವಿಫಲವಾಗಿದೆ ಅಂತಕ್ಕಂಥದ್ದು. ಈ ಸೋಮವಾರ ಕೊನೆಗೊಂಡಂಥ ಗಡುವಿನೊಳಗೆ 75%ರಷ್ಟು ಗಣತಿ ಕಾರ್ಯ ಪೂರ್ಣಗೊಳಿಸಿದ್ದು, ಬಾಕಿ ಸಮೀಕ್ಷೆ ಕೈಗೊಳ್ಳಲು ಮತ್ತೊಮ್ಮೆ ಸಮಯ ವಿಸ್ತರಿಸಲು ಕೋರಿ ಪ್ರಸ್ತಾವನೆ ಸಲ್ಲಿಸುವ ಸಾಧ್ಯತೆ ಇದೆ ಅಂತಕ್ಕಂಥದ್ದು. ಹೀಗಾಗಿ ನಾವು ಜುಲೈ ತಿಂಗಳ ಕೊನೆಯ ವಾರದಲ್ಲಿ ಈ ಒಳ ಮೀಸಲಾತಿ ಸಮೀಕ್ಷೆಯ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗ್ತದ ಅಂತಕ್ಕಂಥ ಒಂದು ಭರವಸೆಯನ್ನು ಇಟ್ಟುಕೊಂಡಿದ್ದೀವಿ. ಆದರೆ ಈಗ ಬರ್ತಕ್ಕಂಥ ಎಲ್ಲ ನಾವು ನ್ಯೂಸ್ಗಳನ್ನು ನೋಡಿದರೆ ಇದು ಮತ್ತೆ ಮುಂದೆ ಹೋಗ್ತಕ್ಕಂಥ ಸಾಧ್ಯತೆಗಳು ಕಂಡು ಬರ್ತವೆ ಅಂತಕ್ಕಂಥದ್ದು. ಏನಾದರೂ ಈ ಒಳ ಮೀಸಲಾತಿ ವರದಿ ಸಲ್ಲಿಕೆ ಅವಧಿ ಏನಾದರೂ ಮುಂದೆ ಮತ್ತೆ ವಿಸ್ತರಣೆಗೊಂಡಿದ್ದರೆ ಎಲ್ಲ ಮತ್ತೆ ನೇಮಕಾತಿಗಳು ಸಹ ಏನಾಗ್ತಾವಂದ್ರೆ ವಿಳಂಬಗೊಳ್ತಕ್ಕಂಥ ಸಾಧ್ಯತೆ ಬಹಳಷ್ಟು ಇರ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನು ಮತ್ತೆ ವಿಸ್ತರಣೆ ಮಾಡದೆ ಇದೇ ಜುಲೈ ತಿಂಗಳ ಕೊನೆಯ ವಾರದಲ್ಲಿ ಏನು ವರದಿ ಸಲ್ಲಿಸ್ತೀವಿ ಅಂತೇಳಿ ತಿಳಿಸಿದಾರಲ್ಲ, ಈ ಜುಲೈ ತಿಂಗಳ ಕೊನೆಯ ವಾರದಲ್ಲಿ ವರದಿಯನ್ನು ಸಲ್ಲಿಸಬೇಕಂತೇಳಿ ಎಲ್ಲ ಅಭ್ಯರ್ಥಿಗಳ ಪರವಾಗಿ ಏನು ಮಾಡಲಾಗ್ತದೆ, ವಿನಂತಿಸಿಕೊಳ್ಳಲಾಗ್ತದೆ ಅಂತಕ್ಕಂಥದ್ದು. ಈ ವರದಿ ಸಲ್ಲಿಕೆ ಆದ ನಂತರವೇ ಎಲ್ಲ ಹೊಸ ನೇಮಕಾತಿಗಳು ಪ್ರಾರಂಭವಾಗುವುದರಿಂದ ಇದು ಮತ್ತೆ ವಿಸ್ತರಣೆಯಾದರೆ ಎಲ್ಲ ಹೊಸ ನೇಮಕಾತಿಗಳು ಸಹ ಏನಾಗ್ತಾವಂದ್ರೆ ಮತ್ತೆ ವಿಳಂಬದ ಸಾಧ್ಯತೆ ಇರ್ತದೆ. ಹೀಗಾಗಿ ಎಷ್ಟೋ ಅಭ್ಯರ್ಥಿಗಳ ಏಜು ಕೂಡ ಏನಾಗ್ತದಂದ್ರೆ ಮುಗಿಲು ಬಂದಿದೆ ಅಂತಕ್ಕಂಥದ್ದು. ಹೀಗಾಗಿ ಎಷ್ಟೋ ಅಭ್ಯರ್ಥಿಗಳು ಕೂಡ ಕೆಲವೊಂದು ನೋಟಿಫಿಕೇಷನ್ಗಳಿಂದ ಹೊರಗುಳಿತಕ್ಕಂಥ ಸಾಧ್ಯತೆ ಇರ್ತದೆ ಅಂತಕ್ಕಂಥದ್ದು. ಹೀಗಾಗಿ ಸರ್ಕಾರ ಇದರ ಬಗ್ಗೆ ಈ ಎಲ್ಲ ಅಭ್ಯರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಏನು ಮಾಡಬೇಕಂದ್ರೆ ಅತ್ಯಂತ ಶೀಘ್ರಗತಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಾಗಿದೆ ಅಂತಕ್ಕಂಥದ್ರ ಬಗ್ಗೆ ನೋಡ್ತೀವಿ ಅಂತಕ್ಕಂಥದ್ದು. ಇದೊಂದಿಷ್ಟು ನಿಮ್ಗೆ ಈ ಒಳ ಮೀಸಲಾತಿ ಸಮೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಮಾಹಿತಿ. ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.